ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸಿದ, ಯಾರು ನಿರಂತರವಾದ ಪ್ರಯತ್ನದಿಂದ ಮತ್ತು ಅಭ್ಯಾಸದಿಂದ ದೋಷರಹಿತನಾಗಿಯೂ ತನ್ನ ಹಿಂದಿನ ಜನ್ಮಗಳಿಂದ ಪಡೆದಂಥ ಸಂಸ್ಕಾರದಿಂದ ಅವನು ಉನ್ನತವಾದಂಥ ಸಿದ್ಧಿಯನ್ನು ಹೊಂದಿದವನಾಗಿಯೂ ಕೊನೆಗೆ ಅವನು ಪರಮಸಿದ್ಧಿಯನ್ನು ಹೊಂದುತ್ತಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಪರಮಸಿದ್ಧಿಯನ್ನೇ ಪಡಿತಾನವನು, ಅಂದರೆ ದೈವತ್ವವನ್ನೇ ಪಡೆದಂತೆ ಅಂತ ಹೇಳಿದರು. ಮತ್ತೆ ಮುಂದುವರೆದು ಕೊನೆಯ ಎರಡು ಶ್ಲೋಕಗಳು ನಲವತ್ತಾರು ಮತ್ತು ನಲವತ್ತೇಳನೇ ಶ್ಲೋಕಗಳಲ್ಲಿ ಏನನ್ನು ತಿಳಿಸ್ತಾ ಇದ್ದಾನೆ ಪರಮಾತ್ಮ ಅಂತ ನೋಡೋಣ. ಪ್ರಯತ್ನಾದ್ಯತ ಮಾನಸ್ತು Yogi ಸಂಶುದ್ಧ ಕಿಲ್ಬಿಷಃ ಅನೇಕ ಜನ್ಮ ಸಂಸಿದ್ಧ ತಥೋ ಯಾತಿ ಪರಾಂಗತಿಂ ಅಂತ ಹೇಳಿದರು. ಅಂದರೆ ತಪಸ್ವಿಗಳು, ಜ್ಞಾನಿಗಳು ಮತ್ತು ಕರ್ಮಿಗಳು ಇವರೆಲ್ಲರಿಗಿಂತಲೂ Yogi ಶ್ರೇಷ್ಠನಾದವನು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. Yogi ಇವೆಲ್ಲರಿಗಿಂತ ಶ್ರೇಷ್ಠವಾದವನು, ಆದ ಕಾರಣ ಅರ್ಜುನ ನೀನು Yogi ಆಗು ಅಂತ ಆದೇಶ ಕೊಟ್ಟ. ನೋಡಿ, ತಪಸ್ಸು ಮಾಡುವವರೆಲ್ಲ ಶ್ರೇಷ್ಠರು ಅಂತ ಹೇಳೋಕ್ಕಾಗಲ್ಲ. ಹಿಂದೆ ನಾವು ಪುರಾಣಗಳಲ್ಲಿ ಓದ್ತೀವಿ, ರಾವಣಾಸುರ, ಅಲ್ಲಿಂದ ಇವನು ಹಿರಣ್ಯಾಕ್ಷ, ಹಿರಣ್ಯಕಶಿಪು, ಇವರೆಲ್ಲ ಮಹಾತಪಸ್ವಿಗಳೇ. ಘೋರ ತಪಸ್ಸನ್ನು ಆಚರಿಸಿದರು. ದೇಹವನ್ನು ದಂಡಿಸಿ ಘೋರವಾದ ತಪಸ್ಸನ್ನು ಮಾಡಿ ಭಗವಂತನ ಸಾಕ್ಷಾತ್ಕಾರ ಪಡೆದರು. ಪಡೆದು ಏನನ್ನು ಕೇಳಿದರು? ಯಾವ ಲೋಕ ಕಲ್ಯಾಣಕ್ಕೂ ಅವರೇನು ಕೇಳಲಿಲ್ಲ ದೇವರನ್ನು. ನನಗೆ ಸಾವಿಲ್ಲದಂತೆ ಮಾಡು, ನನ್ನನ್ನು ಅದು ಕೊಲ್ಲಬಾರ್ದು, ಇದು ಕೊಲ್ಲಬಾರ್ದು, ಯಾವುದೇ ಥರದ ತೊಂದರೆ ಆಗಬಾರ್ದು, ನಾನು ಎಲ್ಲರಿಗಿಂತ ಅಧಿಕನಾದ ಶಕ್ತಿವಂತನಾಗಿ ಇರುವಂತೆ ಮಾಡು, ಇಂತಹ ವರಗಳನ್ನು ಕೇಳಿ ಕೊನೆಗೆ ಅವರು ಲೋಕಕಂಟಕರೇ ಆಗ್ಬಿಟ್ರು. ತಪಸ್ಸನ್ನು ಮಾಡಿದರು, ಆದರೆ ಲೋಕಕಂಟಕರಾದರು. ಹಾಗೆಯೇ ಒಬ್ಬ ಜ್ಞಾನಿ ಆದವನು ತನ್ನ ಜ್ಞಾನವನ್ನು ಬೇರೆಯವರಿಗೆ ಉನ್ನತವಾದ ರೀತಿಯಲ್ಲಿ ಉಪಯೋಗ ಆಗುವಂತೇನೆ ಬಳಸ್ತಾನೆ ಅಂತ ಹೇಳೋಕ್ಕಾಗಲ್ಲ. ತನಗೂ ಸ್ವಂತಕ್ಕೆ ಸರಿಯಾದ ರೀತಿಯಲ್ಲಿ ಬಳಸದೆ, ಬೇರೆಯವರಿಗೂ ತನ್ನ ಜ್ಞಾನವನ್ನು ಬಳಸದೆ ದುರುಪಯೋಗ ಮಾಡುವಂಥ ಜ್ಞಾನಿಗಳು ಇರ್ತಾರೆ.
ಅದೇ ರೀತಿ ಕರ್ಮಿಗಳು, ಕರ್ಮಿಗಳು ಅಂದರೆ ನಾನಾ ವಿಧವಾದ ಹುದ್ದೆಗಳಲ್ಲಿ, ಕೆಲಸಗಳಲ್ಲಿ, ಉದ್ಯೋಗಗಳಲ್ಲಿ ಇರುವಂಥವ್ರು. ಅವರ ಉದ್ಯೋಗ ಸ್ಥಾನವನ್ನು ಅಧ್ಯಕ್ಷ, ಕಾರ್ಯದರ್ಶಿ ಇಂಥ ಹುದ್ದೆಗಳನ್ನು ಪಡ್ಕೊಂಡು ತನ್ನ ಅಧಿಕಾರಕ್ಕೋಸ್ಕರ ಮತ್ತು ದುಡಿಮೆಗೋಸ್ಕರ, ಸಂಪಾದನೆಗೋಸ್ಕರ ಅವುಗಳನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಕರ್ಮ ಮಾಡೋರು ಕೂಡ ಯೋಗಿಗಿಂತ ಏನು ಉತ್ತಮ ಅಲ್ಲ. ಆದ್ದರಿಂದ ಈ ತಪಸ್ವಿ, ಜ್ಞಾನಿ ಮತ್ತು ಕರ್ಮಿ ಇವರಿಗಿಂತ ಯೋಗಿಯೇ ಶ್ರೇಷ್ಠ. ಹಾಗಾಗಿ ಈ ಯೋಗಿ ಅನ್ನುವಂಥ ಶ್ರೇಷ್ಠನಾಗು ನೀನು ಅಂತ ಹೇಳಿದರು ಶ್ರೀಕೃಷ್ಣ. ಮತ್ತೆ ಮುಂದುವರೆದು ಏನು ಹೇಳ್ತಾ ಇದ್ದಾನೆ ಅಂದರೆ, ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧವಾನ್ ಭಜತೆ ಯೋ ಮಾಂ ಸಮೇ ಯುಕ್ತತಮೋ ಮತಃ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಆತ್ಮಸಂಯಮಯೋಗೋ ನಾಮ ಷಷ್ಠೋಧ್ಯಾಯಃ. ಆರನೇ ಅಧ್ಯಾಯ ಮುಕ್ತಾಯ ಆಯಿತು. ಏನು ಹೇಳಿದರು ಆರನೇ ಅಧ್ಯಾಯದ ಕೊನೆ ನಲವತ್ತೇಳನೇ ಶ್ಲೋಕದಲ್ಲಿ ಅಂದರೆ, ನನ್ನಲ್ಲಿಯೇ ನಿಷ್ಠೆಯಾದ ಮನಸ್ಸನ್ನು ಇಟ್ಟು ಶ್ರದ್ಧೆಯಿಂದ ನನ್ನನ್ನು ಭಜಿಸುವವನು ಯೋಗಿಗಳಲ್ಲೇ ಅತ್ಯಂತ ಶ್ರೇಷ್ಠನಾದವನು ಅಂತ ನಾನು ತಿಳಿತೀನಿ ಅಂತ ಹೇಳಿದ ಭಗವಂತ. ಭಗವಂತನಲ್ಲಿ ನಿಶ್ಚಲವಾದಂಥ ಮನಸ್ಸನ್ನು ಲೀನ ಮಾಡಿ, ಭಗವಂತನಲ್ಲೇ ತನ್ನ ಮನಸ್ಸನ್ನು ಲೀನ ಮಾಡಿ ಭಜಿಸುವವನೇ ಉತ್ತಮವಾದಂಥ ಯೋಗಿ. ಅವನ ಹೃದಯಾಂತರಾಳದಲ್ಲಿ ಯಾವ ಕಾಮನೆಗಳಿಗೂ ಅವಕಾಶ ಇಲ್ಲದಂತೆ ಸದಾಕಾಲ ಭಗವಂತನಿಗೇ ತನ್ನ ಅಂತರಾಳವನ್ನು ಮೀಸಲು ಇಟ್ಟಿರ್ತಕ್ಕಂಥ ಮತ್ತು ನಿಷ್ಠೆಯಿಂದ ದೇವರನ್ನು ಪ್ರಾರ್ಥಿಸುವವನೇ ಶ್ರೇಷ್ಠನಾದ ಯೋಗಿ, ಅವನೇ ಶ್ರೇಷ್ಠನಾದವನು ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಈ ಆರನೆಯ ಅಧ್ಯಾಯ ಆತ್ಮ ಸಂಯೋ ಆತ್ಮಸಂಯಮ ಯೋಗ ಇವತ್ತು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.